ಸೊ ನನ್ನ ಹಸ್ಬೆಂಡ್ ಹೆಸರು ಭರತ್. ಸೊ ಅದ್ಭುತವಾಗಿ ಒಬ್ಬ ಕ್ಯೂಟ್ ಮಗ ಇದ್ದಾನೆ, ಆಯುಷ್ಮಾನ್. ಅದಂತೂ ವಯಸ್ಸಿಗೆ ಮೀರಿದ ಮೆಚುರಿಟಿ ಅದಕ್ಕೆ.
ಹ್ಮ್.
ಅದು ನನಗೆ ಬುದ್ಧಿ ಹೇಳುತ್ತೆ ಮಗು, ಅಮ್ಮ ಒಂದೊಂದು ಸರಿ ನಾನೇನಾದ್ರು ದಪ್ಪ ಆದ್ನಲ್ಲ, ಸಿಸೇರಿಯನ್ ಆದಮೇಲೆ ತುಂಬ ದಪ್ಪ ಆದಮೇಲೆ ಯಾವಾಗಲೂ ಒಂದು ಸರಿ ಏನೋ ರೇಗಿಸಿದ್ರು ನನ್ನ ಗಂಡ, ಈ ಜನ್ಮಕ್ಕೆ ಸಣ್ಣ ಆಗ್ತೀಯೋ ಇಲ್ಲ ಏನೋ ಅಂತ ಯಾವತ್ತೋ ರೇಗಿಸಿದ್ರು. ಅಂದರೆ ಜಿಮ್ಗೆ ಪಾಪ ದುಡ್ಡು ಕಟ್ಟಿ ಕಟ್ಟಿ ನಾನು ಬಿಟ್ಬಿಡ್ತಿದ್ದೆ. ಒಂದು ತಿಂಗಳು ಹೋಗೋದು, ಕಟ್ಟೋದು ಮಾತ್ರ ಒಂದು ವರ್ಷಕ್ಕೆ ಫುಲ್ಲು.
ಹ್ಮ್. ಹ್ಮ್. ಹ್ಮ್.
ಒಂದು ತಿಂಗಳು ತುಂಬ ಹೋಗ್ತಿದ್ದೆ, ಅದಾದಮೇಲೆ ಬಿಟ್ಬಿಡ್ತಿದ್ದೆ. ಒಂದಿನ ಹಿಂಗೆ ನಾವು ಬೈದಾಗ ಅಳ್ತಿದ್ದೆ, ಅವ್ನು ಬಂದು ನಂಗೆ ಸಮಾಧಾನ ಮಾಡ್ತಿದ್ದ, it's okay ಅಪ್ಪ, ಅಮ್ಮಗೂ ದೊಡ್ಡ ಆಪ್ರೇಷನ್ ಆಗಿದೆ ಅಲ್ವಾ, ಅವ್ರಿಗೂ ನೋವಿರುತ್ತೆ, you should understand ಅಪ್ಪ ಅಂತ. ಸೊ ಅವನು ನನಗೆ ಬೇಜಾರಾಗೋದಕ್ಕೆ ಬಿಡೋದೇ ಇಲ್ಲ. ಸೊ ಹಾಗಾಗಿ these two are ಮೈ ನನ್ನ ಎರಡು ಕಣ್ಣುಗಳು, ನನ್ನ ಲೈಫಲ್ಲಿ ದೊಡ್ಡ ಸ್ಟ್ರೆಂತು. ಇವತ್ತೇನಾದ್ರು ನಾನು ಇಷ್ಟು ಖುಷಿಯಾಗಿದ್ದೀನಿ, ಕಾನ್ಫಿಡೆಂಟ್ ಆಗಿದ್ದೀನಿ ಅಂದರೆ because of them.
S. So ನೀವು ಹೇಳಿದ್ರಿ ಎರಡು ಕಣ್ಣುಗಳು ಅಂತ. ಸೊ ಆ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣು ನಿಮ್ಮ ಮಗ ಆಯುಷ್ಮಾನ್ ಅವ್ರ ಜೊತೆ ನಮ್ಮಮ್ಮ ಸೂಪರ್ ಸ್ಟಾರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಿ, which is very ಒಂಥರ ಲವ್ಲಿ ಆ್ಯಂಡ್ ಕ್ಯೂಟ್ ಶೋ ಅಂತ ಹೇಳ್ಬೋದು.
ಹೌದು ಹೌದು,
ಸೊ ಆ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರ ಬಗ್ಗೆ ನಮಗೆ ಹೇಳಿ. ಫಸ್ಟ್ ರಿಯಾಲಿಟಿ ಶೋ ಆಗಿತ್ತಾ ಅದು?
ಹಾಂ ಹೌದು.
ಓಕೆ.
ಅಲ್ಲ, ನನಗೆ ರಿಯಾಲಿಟಿ ಶೋ ಫಸ್ಟ್ ಅಲ್ಲ, Because ನಾನು ಡಾನ್ಸ್ ರಿಯಾಲಿಟಿ ಶೋಸ್ ಎಲ್ಲ ಮಾಡಿದ್ದೀನಿ ಸುಮಾರು.
ಹಾಂ. ಹಾಂ. ಹಾಂ.
ನನ್ನ ಮಗನಿಗೋಸ್ಕರನೇ ಆ ಶೋ ಹೋಗಿದ್ದು ನಾನು.
ಹ್ಞೂ.
ಅವನಿಗೆ ಫಸ್ಟ್ ರಿಯಾಲಿಟಿ ಶೋ.
ಹ್ಞೂ.
ಆ್ಯಂಡ್ ಅವನಿಗೆ ಹುಡ್ಕೊಂಡು ಬಂದಿದ್ದ ಆಫರ್ ಯಾಕೆಂದರೆ ನಾನು ಸೆಟ್ಗೆಲ್ಲ ಕರ್ಕೊಂಡು ಹೋಗ್ತಿದ್ದೆ ಮಗನ ಒಂದೊಂದು ಸಾರಿ.
ಹ್ಞೂ.
ಅವನು ತುಂಬ ಕ್ಯೂಟಾಗಿದ್ದಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತ ಹೇಳಿ ಅವನನ್ನು ಆಯ್ಕೆ ಮಾಡಿದರು. ಆವಾಗ ನನಗೂ ತುಂಬ ಖುಷಿಯಿಂದನೇ ಹೋದ್ವಿ. And we enjoyed a lot, ತುಂಬ ಎಂಜಾಯ್ ಮಾಡಿದ್ವಿ.
ಹ್ಞೂ.
ಯಾಕೆಂದರೆ ಅವನು ನಾನು ಒಂದು ಪರ್ಫಾರ್ಮೆನ್ಸ್ ಇತ್ತು, ಒಂದು ಸ್ಕಿಟ್ ಮಾಡಿದ್ದೀವಿ, ಆ್ಯಂಡ್ ಎಮೋಷ್ನಲಿ ಒಂದು ಏನೋ ಒಂದು ಕನೆಕ್ಟ್ ಆಗುವಂಥ ಒಂದು ಸೀನ್ ಇತ್ತು, ಅದು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಆ್ಯಂಡ್ ಅವನಿಗಷ್ಟು ದೊಡ್ಡ ವೇದಿಕೆ ಸಿಕ್ತಲ್ಲ, ಅಷ್ಟು ದೊಡ್ಡ ಸ್ಟೇಜ್ ಮೇಲೆ ಅವನು ಪರ್ಫಾರ್ಮ್ ಮಾಡುವಂಥದ್ದು ಸಿಕ್ತಲ್ಲ, ಅದಕ್ಕೋಸ್ಕರ ನಾನು ಒಪ್ಕೊಂಡು ನಾನು ಖುಷಿಪಟ್ಟೆ.
ಓಕೆ. ಸೊ ಈಗ ನೀವು ಹೇಳಿದ್ರಿ ಮುಂಚೆ ಡಾನ್ಸ್ ರಿಯಾಲಿಟಿ ಶೋಸ್ ಮಾಡಿದ್ದೀನಿ ಅಂತ. ಸೊ ನೀವು ಬೇಸಿಕ್ಲಿ ಭರತನಾಟ್ಯಂನ ಕಲ್ತಿದ್ದೀರಿ.
ಹೌದೌದು.
ಸೊ ಆ ಡಾನ್ಸ್ ರಿಯಾಲಿಟಿ ಶೋಸ್ನ ನೆನೆಸ್ಕೊಳ್ಳೋದಾದ್ರೆ ಆ ದಿನಗಳನ್ನ.
ನಿಮಗೆ ಸುವರ್ಣ ಚಾನಲಲ್ಲಿ ಒಂದು ಸೈ ಅಂತ ಒಂದು ಡಾನ್ಸ್ ಕಾರ್ಯಕ್ರಮ ಬಂದಿತ್ತು.
ಹ್ಞೂ.
ಸೊ ಅದರಲ್ಲಿ ಪಾರ್ಟಿಸಿಪೆಂಟ್ ಆಗಿ ಇದ್ದೆ ನಾನು. ಅದು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ದೇನೆ ನಾನು. ತುಂಬ ಅಂದರೆ ನಾನು ಭರತನಾಟ್ಯ ಡಾನ್ಸರ್ ಬಿಟ್ಟರೆ ಸಿನಿಮಾ ಸಾಂಗ್ಗಳಿಗೆ ಇಲ್ಲ ವೆಸ್ಟರ್ನ್ ಸಾಂಗ್ಸ್ಗೆ ಆ ಥರ ಒಂದು ಶೈಲಿನ ನಾನು ಯಾವತ್ತೂ ಮಾಡಿರಲಿಲ್ಲ.
ಹ್ಞೂ.
ಸೊ ಆ ಶೋನಲ್ಲಿ ಆ ಥರ ಎಲ್ಲ ಫಾರ್ಮ್ ಆಫ್ ಡಾನ್ಸಸ್ನ ಮಾಡುವಂಥ ಸಂದರ್ಭ, ಅವಕಾಶ ನನಗೆ ಸಿಕ್ತು. ಸೊ ಕಲಿಯೋದು ಸಾಕಷ್ಟು ಕಲಿತೆ ನಾನು ಅಲ್ಲಿ. ಅದು ನನಗೆ ತುಂಬ ಇಷ್ಟ ಆಗ್ತಾಯಿತ್ತು.
ಓಕೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಫ್ಯಾನ್ಸ್ ಜೊತೆ ಕನೆಕ್ಟ್ ಆಗಿರ್ತೀರಾ? ಆ್ಯಂಡ್ ಈಗ ಫಾಲೋಯಿಂಗ್ ಜಾಸ್ತಿ ಆಗ್ತಾ ಇರುತ್ತೆ.
ಇಲ್ಲ, ನಾನು ಸೋಷಿಯಲ್ ಮೀಡಿಯಾನಲ್ಲಿ ತುಂಬ ಆ್ಯಕ್ಟಿವ್ ಆಗಿರುವಂಥ ವ್ಯಕ್ತಿ ಅಲ್ಲ ನಾನು.
ಹ್ಞೂ.
ಎದುರಿಗೆ ಸಿಕ್ಕರೆ ಮಾತ್ರ ತುಂಬ ಮಾತಾಡಿಸ್ತೀನಿ, ಗಂಟೆಗಟ್ಟಲೆ ಮಾತಾಡಿಸ್ತೀನಿ, ಆ ಥರ ವ್ಯಕ್ತಿ. ಸೋಷಿಯಲ್ ಮೀಡಿಯಲ್ಲಿ ಬಹಳ ಕಡಿಮೆ ನಾನು.
ಇಲ್ಲ. ಹಾಗಂತ ಹೇಳಿ ಯಾರಾದರೂ ಮೆಸೇಜ್ ಮಾಡಿದ್ರೆ ಮಾತ್ರ ಖಂಡಿತ ರಿಪ್ಲೈ ಮಾಡ್ತೀನಿ. ಅಫ್ಕೋರ್ಸ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲದರಲ್ಲೂ ಇದ್ದೀನಿ. ಇನ್ಸ್ಟಾಲಿ ಆ್ಯಕ್ಚುಲಿ ನಾನು ಆ್ಯಕ್ಟಿವ್ ಮಾಡಿದ್ದು ನನ್ನ ಮಗ, ನಾನಲ್ಲ.
ಹ್ಮ್. ಓಕೆ.
ಅವನೇ ಹೇಳ್ತಿರ್ತಾನೆ, ಅಮ್ಮ ಅದನ್ನು ಪೋಸ್ಟ್ ಮಾಡಮ್ಮ, ಇದನ್ನು ಪೋಸ್ಟ್ ಮಾಡಮ್ಮ ಅಂತ.
ಹ್ಮ್.
ಬಟ್ ನನಗೆ ಗೊತ್ತಿಲ್ಲ, ನಾನು ಆದಷ್ಟು ರಿಯಲ್ ಆಗಿ ಎದುರು ಎದುರಿಗೆ ವ್ಯಕ್ತಿಗಳು ಸಿಕ್ಕಾಗ ಕನೆಕ್ಟ್ ಆಗೋದು, ಮಾತಾಡೋದು, ಹರಟೆ ಹೊಡೆಯೋದು. ಈಗೇನೋ ಶಾಪಿಂಗ್ ಹೋಗ್ತೀನಿ, ಇಲ್ಲ ಆಟ ಆಡಿಸೋದಕ್ಕೆ ಆಯುಷ್ಮಾನ್ನ ಪಾರ್ಕ್ ಹೋಗ್ತೀನಿ, ಅಲ್ಲಿ ಯಾರಾದರೂ ಸಿಕ್ಬಿಟ್ಟು ಮಾತಾಡ್ಸಿದ್ರೆ ಎಷ್ಟೊತ್ತು ಬೇಕಾದ್ರೂ ಮನಸ್ಸು ಬಿಚ್ಚಿ ಮಾತಾಡ್ತೀನಿ. ಬಟ್ ಸೋಷಿಯಲ್ ಮೀಡಿಯಾಲಿ ಬಹಳ ಕಡಿಮೆ.